ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ಪರಮಪಿತನ ಮಾರ್ಗದರ್ಶನದಲ್ಲಿ ನಾನು ನನ್ನ ನಿಜವಾದ ಶಾಂತಿಯ ಮನೆಗೆ ಮರಳಿದ್ದೇನೆ. ನಾನು ನಿಜವಾಗಿಯೂ ಯಾರೆಂದು ನಾನು ಮರುಶೋಧಿಸುತ್ತಿದ್ದೇನೆ. ಶಕ್ತಿಶಾಲಿ ಶಾಂತಿಯುತ ಆತ್ಮ. ಸೃಷ್ಟಿಕರ್ತ ಮತ್ತು ಅವರ ಸೃಷ್ಟಿಯ ಬಗ್ಗೆ ನನಗೆ ಈಗ ಸತ್ಯ ಅರ್ಥವಾಗಿದೆ. ಪರಮಾತ್ಮನೊಂದಿಗಿನ ನನ್ನ ಶಾಶ್ವತ ಸಂಪರ್ಕವನ್ನು ತಿಳಿದುಕೊಂಡು ನಾನು ಸಂತೋಷದಿಂದ ತುಂಬಿದ್ದೇನೆ. ನಾನು ಇನ್ನು ಮುಂದೆ ಕಳೆದು ಹೋಗಿಲ್ಲ, ನನ್ನನ್ನು ಎಂದಿಗೂ ಮರೆಯದವನಿಂದ ನಾನು ಕಂಡುಬಂದಿದ್ದೇನೆ. ನನ್ನ ಬೇರುಗಳು ಶುದ್ಧ ಮತ್ತು ದೈವಿಕ ಎಂದು ನನಗೆ ನೆನಪಿದೆ. ನಾನು ವಿಸ್ಮರಣೆ ಮತ್ತು ಭ್ರಮೆಯ ಹಳೆಯ ಅಶುದ್ಧ ಪದರಗಳನ್ನು ಬಿಡುತ್ತಿದ್ದೇನೆ. ನಾನು ಅಜ್ಞಾನದ ದೀರ್ಘ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಿದ್ದೇನೆ. ಕಾಲದ ಮೂಲಕ ನನ್ನ ಪ್ರಯಾಣವನ್ನು ಗೌರವಿಸುತ್ತೇನೆ, ಅದು ನನ್ನನ್ನು ಸತ್ಯಕ್ಕೆ ಮರಳಿ ತಂದಿದೆ ಎಂದು ತಿಳಿದುಕೊಂಡಿದ್ದೇನೆ. ನಾನು ಈಗ ನನ್ನನ್ನು ರಾಜಮನೆತನ ಮತ್ತು ದೈವತ್ವದ ಕಾಲಾತೀತ ಇತಿಹಾಸ ಹೊಂದಿರುವ ಆತ್ಮವಾಗಿ ನೋಡುತ್ತೇನೆ. ನಾನು ಈಗ ನನ್ನನ್ನು ಶಾಂತಿ ಮತ್ತು ಪ್ರೀತಿಯ ನನ್ನ ಮೂಲ ಧರ್ಮದೊಂದಿಗೆ ಮರುಸಂಪರ್ಕಿಸುತ್ತಿದ್ದೇನೆ. ನಾನು ಇನ್ನು ಮುಂದೆ ಬಾಹ್ಯ ಆಚರಣೆಗಳನ್ನು ಅವಲಂಬಿಸಿಲ್ಲ. ನಾನು ಆಂತರಿಕ ಸತ್ಯವನ್ನು ಹುಡುಕುತ್ತೇನೆ. ಸರ್ವೋಚ್ಚ ತಂದೆಯು ನನಗೆ ವೈಯಕ್ತಿಕವಾಗಿ ಮಾರ್ಗದರ್ಶನ ನೀಡುತ್ತಿದ್ದಾರೆ ಎಂದು ನಾನು ನಂಬುತ್ತೇನೆ. ನಾನು ಇನ್ನು ಮುಂದೆ ಒಂಟಿತನ ಅನುಭವಿಸುವುದಿಲ್ಲ. ಶಾಶ್ವತ ಪೋಷಕರು ನನ್ನ ಪಕ್ಕದಲ್ಲಿ ನಡೆಯುತ್ತಾರೆ. ನಾನು ಭೂತ, ವರ್ತಮಾನ ಮತ್ತು ಭವಿಷ್ಯವನ್ನು ಅರ್ಥಮಾಡಿಕೊಂಡಿದ್ದೇನೆ. ನಾನು ಗೊಂದಲದಿಂದ ಮುಕ್ತನಾಗಿದ್ದೇನೆ. ನಾನು ತಾತ್ಕಾಲಿಕ ಅವ್ಯವಸ್ಥೆಯನ್ನು ಮೀರಿ ನೋಡುತ್ತೇನೆ ಮತ್ತು ಶಾಶ್ವತ ಚಕ್ರದ ಸೌಂದರ್ಯವನ್ನು ಗುರುತಿಸುತ್ತೇನೆ. ನಾನು ಕೇವಲ ದೇಹವಲ್ಲ, ನಾನು ಆಳವಾದ ಉದ್ದೇಶವನ್ನು ಹೊಂದಿರುವ ಶಾಶ್ವತ ಆತ್ಮ. ಆಂತರಿಕ ಸಾಕ್ಷಾತ್ಕಾರದಿಂದ ಬರುವ ಬುದ್ಧಿವಂತಿಕೆಯನ್ನು ನಾನು ಗೌರವಿಸುತ್ತೇನೆ.
ನನ್ನ ನಿಜವಾದ ಗುರುತನ್ನು ನೆನಪಿಸಿಕೊಳ್ಳುವ ಮೂಲಕ ನಾನು ಬುದ್ಧಿವಂತ, ಶಾಂತ ಮತ್ತು ಬಲಶಾಲಿಯಾಗುತ್ತಿದ್ದೇನೆ. ಮಾಯೆ ನನ್ನ ದೃಷ್ಟಿಯನ್ನು ಮರೆಮಾಡಿದೆ ಎಂದು ನಾನು ಒಪ್ಪಿಕೊಳ್ಳುತ್ತೇನೆ, ಆದರೆ ಈಗ ಸತ್ಯದ ಬೆಳಕು ಮತ್ತೆ ಬೆಳಗುತ್ತಿದೆ. ನಾನು ಒಮ್ಮೆ ಚಿನ್ನದ ಉನ್ನತ ಪ್ರಪಂಚದ ಭಾಗವಾಗಿದ್ದೆ ಎಂದು ನನಗೆ ನೆನಪಿದೆ. ನಾನು ಶುದ್ಧತೆ ಮತ್ತು ಶ್ರೇಷ್ಠತೆಯ ಸ್ಥಿತಿಗೆ ಮರಳುತ್ತಿದ್ದೇನೆ ಎಂದು ಅರಿತು ನನಗೆ ಮೂಕವಿಸ್ಮಿತವಾಗುತ್ತದೆ. ನಾನು ಇನ್ನು ಮುಂದೆ ತಾತ್ಕಾಲಿಕ ಸಂತೋಷವನ್ನು ಬೆನ್ನಟ್ಟುವುದಿಲ್ಲ. ನಾನು ಶಾಶ್ವತ ಮೂಲದೊಂದಿಗೆ ಸಂಪರ್ಕ ಸಾಧಿಸುತ್ತೇನೆ. ಜಗತ್ತು ಬದಲಾಗುತ್ತಿದೆ ಎಂದು ನನಗೆ ಈಗ ತಿಳಿದಿದೆ ಮತ್ತು ನಾನು ಅದರ ಭಾಗವಾಗಿದ್ದೇನೆ. ಪರಮಾತ್ಮನು ನನ್ನನ್ನು ದೈವಿಕ ಗುಣಗಳು ಮತ್ತು ಶುದ್ಧ ಆಲೋಚನೆಗಳಿಂದ ಅಲಂಕರಿಸುತ್ತಿದ್ದಾರೆ. ನಾನು ಒಳಗೆ ಸುಂದರವಾಗುತ್ತಿದ್ದೇನೆ, ಸ್ವಾಭಾವಿಕವಾಗಿ ಸತ್ಯದಿಂದ ಪ್ರಕಾಶಮಾನವಾಗುತ್ತಿದ್ದೇನೆ. ನಾನು ಸಾಮಾನ್ಯನಲ್ಲ, ಮೌಲ್ಯಗಳ ವಿಶ್ವ ನಾಯಕನಾಗಲು ನಾನು ಸಿದ್ಧನಾಗುತ್ತಿದ್ದೇನೆ. ನಾನು ಜ್ಞಾನವನ್ನು ಸ್ವೀಕರಿಸುತ್ತಿದ್ದೇನೆ, ಅದು ನನ್ನನ್ನು ಹೊರೆಯಾಗಿಸದೆ ಶಕ್ತಿಶಾಲಿಯನ್ನಾಗಿ ಮಾಡುತ್ತದೆ. ಪ್ರತಿದಿನ ಬೆಳಿಗ್ಗೆ ನಾನು ನನ್ನ ದಿನವನ್ನು ಆಳವಾದ ಸಂಪರ್ಕ ಮತ್ತು ಸ್ಪಷ್ಟತೆಯೊಂದಿಗೆ ಪ್ರಾರಂಭಿಸುತ್ತೇನೆ. ಪರಮಾತ್ಮ ತಂದೆ ನನ್ನ ಶಾಶ್ವತ ಗುರು, ಅವರ ಪಾಠಗಳು ನನ್ನನ್ನು ಮೇಲಕ್ಕೆತ್ತುತ್ತವೆ. ನಾನು ರಾಜಮನೆತನವಾಗುತ್ತಿದ್ದೇನೆ, ಬುದ್ಧಿವಂತಿಕೆಯನ್ನು ಹೊಂದಿರುವ ಆಡಳಿತಗಾರ, ನಿಯಂತ್ರಣವಲ್ಲ. ಸಂಗಮಯುಗವು ನನ್ನ ಉದಯ ಮತ್ತು ಪ್ರಕಾಶಮಾನ ಸಮಯ. ಬೆಳಕು ಮತ್ತು ಯಶಸ್ಸಿನಿಂದ ತುಂಬಿದ ಗತಿಗೆ ನನ್ನನ್ನು ನಿಧಾನವಾಗಿ ಮಾರ್ಗದರ್ಶನ ಮಾಡಲಾಗುತ್ತಿದೆ. ನಾನು ಈಗ ನನ್ನ ಮನಸ್ಸನ್ನು ಶುದ್ಧ ಚಿಂತನೆ ಮತ್ತು ಶಕ್ತಿಯುತ ಉದ್ದೇಶಕ್ಕಾಗಿ ಬಳಸುತ್ತೇನೆ. ನಾನು ಇನ್ನು ಮುಂದೆ ನಕಾರಾತ್ಮಕತೆಯಲ್ಲಿ ಸಿಲುಕಿಕೊಳ್ಳುವುದಿಲ್ಲ. ಆಧ್ಯಾತ್ಮಿಕ ಶಕ್ತಿ ನನ್ನನ್ನು ಮೇಲ್ಮಟ್ಟಕ್ಕೆ ಕರೆದೊಯ್ಯುತ್ತಿದೆ. ನಾನು ಜೀವನವನ್ನು ಹೋರಾಟವಾಗಿ ನೋಡುವುದಿಲ್ಲ, ಆದರೆ ಶ್ರೇಷ್ಠತೆಯ ಕಡೆಗೆ ಪ್ರಯಾಣವಾಗಿ ನೋಡುತ್ತೇನೆ. ನನ್ನ ಬುದ್ಧಿಶಕ್ತಿಯನ್ನು ಸತ್ಯದಿಂದ ಶುದ್ಧೀಕರಿಸಲಾಗುತ್ತಿದೆ ಮತ್ತು ಸಬಲೀಕರಣಗೊಳಿಸಲಾಗುತ್ತಿದೆ.
ನಾನು ಭ್ರಮೆಗಳಿಂದ ಮುಕ್ತನಾಗುತ್ತಿದ್ದೇನೆ ಮತ್ತು ನಿಜವಾದ ನನ್ನೊಂದಿಗೆ ಮತ್ತೆ ಸಂಪರ್ಕ ಸಾಧಿಸುತ್ತಿದ್ದೇನೆ. ಈ ವಿಶೇಷ ಸಮಯವನ್ನು ನಾನು ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆಳೆಯಲು ಬಳಸಿಕೊಳ್ಳುತ್ತೇನೆ. ನಾನು ಈಗ ಜಗತ್ತಿಗೆ ಬೆಳಕು ಮತ್ತು ಶಾಂತಿಯ ಮೂಲವಾಗುತ್ತಿದ್ದೇನೆ. ನಾನು ಪರಮಾತ್ಮನನ್ನು ಹೆಚ್ಚು ನೆನಪಿಸಿಕೊಳ್ಳುತ್ತೇನೆ. ನಾನು ಬಲಶಾಲಿ ಮತ್ತು ಶಾಂತನಾಗುತ್ತೇನೆ. ನಾನು ಇನ್ನು ಮುಂದೆ ಭವಿಷ್ಯಕ್ಕೆ ಹೆದರುವುದಿಲ್ಲ. ಉತ್ತಮವಾದದ್ದನ್ನು ರಚಿಸಲು ನಾನು ಸಹಾಯ ಮಾಡುತ್ತೇನೆ. ನನ್ನ ಆಧ್ಯಾತ್ಮಿಕ ಶಿಸ್ತು ನನಗೆ ಶಾಂತಿ, ಸಂತೋಷ ಮತ್ತು ಉದ್ದೇಶವನ್ನು ತರುತ್ತದೆ. ನಾನು ಆಧ್ಯಾತ್ಮಿಕವಾಗಿ ಶ್ರೀಮಂತನಾಗಿದ್ದೇನೆ, ದೈವಿಕ ಜ್ಞಾನದ ಆನುವಂಶಿಕತೆಯಿಂದ ತುಂಬಿದ್ದೇನೆ. ನನ್ನನ್ನು ಸೃಷ್ಟಿಸಿದವರಿಂದ ನಾನು ಆಳವಾಗಿ ಮೌಲ್ಯಯುತ ಮತ್ತು ಪ್ರೀತಿಸಲ್ಪಟ್ಟಿದ್ದೇನೆ ಎಂದು ಭಾವಿಸುತ್ತೇನೆ. ಪರಮಾತ್ಮನ ಮಾರ್ಗದರ್ಶನದಲ್ಲಿ ನಂಬಿಕೆ ಇಡುವ ಮೂಲಕ ನಾನು ಎಲ್ಲ ಹೊರೆಗಳನ್ನು ಬಿಡುಗಡೆ ಮಾಡುತ್ತೇನೆ. ಕರ್ಮದ ನಿಯಮವು ನ್ಯಾಯಯುತ ಮತ್ತು ಸಬಲೀಕರಣಕಾರಿ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಶಾಂತ ಸ್ಪಷ್ಟತೆಯೊಂದಿಗೆ ಜೀವನವನ್ನು ಕರಗತ ಮಾಡಿಕೊಳ್ಳಲು ನನಗೆ ಅಗತ್ಯವಿರುವ ಸಾಧನಗಳನ್ನು ನಾನು ಪಡೆಯುತ್ತಿದ್ದೇನೆ. ನಾನು ಪರಮಾತ್ಮನೊಂದಿಗೆ ನಡೆಯುತ್ತೇನೆ ಮತ್ತು ನನ್ನ ಮಾರ್ಗವು ಸ್ಪಷ್ಟ ಮತ್ತು ಸುಂದರವಾಗುತ್ತದೆ. ನಾನು ಇನ್ನು ಮುಂದೆ ಅನುಮಾನ ಅಥವಾ ಗೊಂದಲ ನನ್ನ ಆಲೋಚನೆಗಳನ್ನು ನಿಯಂತ್ರಿಸಲು ಬಿಡುವುದಿಲ್ಲ. ನಾನು ಸ್ಪಷ್ಟತೆಯನ್ನು ಆರಿಸಿಕೊಳ್ಳುತ್ತೇನೆ. ನನಗೆ ನೇರವಾಗಿ ಕಲಿಸುವ ಪರಮಾತ್ಮನ ಮಾರ್ಗದರ್ಶನವನ್ನು ನಾನು ನಂಬುತ್ತೇನೆ. ನಾನು ಸಮಯದ ಬಲಿಪಶುವಲ್ಲ. ನಾನು ಜಾಗೃತನಾಗಿದ್ದಾಗ ನಾನು ಸಮಯದ ಯಜಮಾನ. ನಾನು ಯಾರಿಗೆ ಸೇರಿದವನು ಎಂದು ನನಗೆ ತಿಳಿದಿದೆ. ನನ್ನ ಶಾಶ್ವತ ತಂದೆ ಶಿವ ತಂದೆ. ನಾನು ತಾತ್ಕಾಲಿಕ ಅಭಿಪ್ರಾಯಗಳಿಗಿಂತ ಆಧ್ಯಾತ್ಮಿಕ ಜ್ಞಾನವನ್ನು ಹೆಚ್ಚು ಗೌರವಿಸುತ್ತೇನೆ. ನಾನು ಕುರುಡು ನಂಬಿಕೆಯಿಂದ ಮುಕ್ತನಾಗಿದ್ದೇನೆ. ನಾನು ತಿಳುವಳಿಕೆಯ ಹಾದಿಯಲ್ಲಿ ನಡೆಯುತ್ತೇನೆ. ನಾನು ಪ್ರತಿ ಕ್ಷಣದಿಂದ ಕಲಿಯುತ್ತೇನೆ ಮತ್ತು ಕೃಪೆಯಿಂದ ಬುದ್ಧಿವಂತನಾಗುತ್ತೇನೆ. ನನ್ನ ಸುತ್ತಲೂ ಏನೇ ನಡೆದರೂ ನಾನು ಶಾಂತಿಯಲ್ಲಿ ಕೇಂದ್ರೀಕೃತವಾಗಿದ್ದೇನೆ.
ನಾನು ನನ್ನೊಳಗೆ ಒಂದು ದೈವಿಕ ಶಕ್ತಿಯನ್ನು ಹೊಂದಿದ್ದೇನೆ. ನಾನು ಅದನ್ನು ಗುರುತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ನಾನು ಈ ಕತ್ತಲೆಯ ಜಗತ್ತಿನಲ್ಲಿ ಬೆಳಕು, ಶಾಂತ ಮತ್ತು ಸ್ಥಿರ. ನನ್ನ ಉಪಸ್ಥಿತಿಯು ಇತರರಿಗೆ ಸಾಂತ್ವನ, ಶಕ್ತಿ ಮತ್ತು ಶಾಂತಿಯನ್ನು ತರುತ್ತದೆ. ಜಗತ್ತಿನಲ್ಲಿ ಒಳ್ಳೆಯತನವನ್ನು ಪುನಃಸ್ಥಾಪಿಸುವ ದೈವಿಕ ಯೋಜನೆಯ ಭಾಗ ನಾನು. ನಾನು ಈಗ ಹೆಚ್ಚಿನ ಅರಿವಿನಲ್ಲಿ ವಾಸಿಸುತ್ತಿರುವುದರಿಂದ ನಾನು ಹಿಂದಿನದನ್ನು ಕ್ಷಮಿಸುತ್ತೇನೆ. ನಾನು ಆಧ್ಯಾತ್ಮಿಕ ಪ್ರಬುದ್ಧತೆ ಮತ್ತು ತಾಳ್ಮೆಯಿಂದ ಸವಾಲುಗಳಿಗೆ ಪ್ರತಿಕ್ರಿಯಿಸುತ್ತೇನೆ. ನನಗೆ ಕರ್ಮದ ನಿಯಮ ಅರ್ಥವಾಗಿದೆ. ನಾನು ಉನ್ನತಿಗೇರಿಸುವ ಕ್ರಿಯೆಗಳನ್ನು ಆರಿಸಿಕೊಳ್ಳುತ್ತೇನೆ. ನಾನು ಗಾಸಿಪ್, ದೂಷಣೆ ಮತ್ತು ನಕಾರಾತ್ಮಕತೆಯಿಂದ ದೂರವಿರುತ್ತೇನೆ. ನಾನು ನನ್ನ ಶಾಂತಿಯನ್ನು ರಕ್ಷಿಸಿಕೊಳ್ಳುತ್ತೇನೆ. ನನ್ನ ಬುದ್ಧಿಶಕ್ತಿ ಈಗ ಕೇಂದ್ರೀಕೃತವಾಗಿದೆ, ಶುದ್ಧವಾಗಿದೆ ಮತ್ತು ಉನ್ನತ ಸತ್ಯಕ್ಕೆ ಸಂಪರ್ಕ ಹೊಂದಿದೆ. ನಾನು ಪರಮಾತ್ಮನನ್ನು ಸ್ಮರಿಸುತ್ತೇನೆ ಮತ್ತು ನಾನು ಶುದ್ಧ ಮತ್ತು ನಿರ್ಭೀತನಾಗುತ್ತೇನೆ. ನಾನು ತಾತ್ಕಾಲಿಕದಿಂದ ಪ್ರಭಾವಿತನಾಗುವುದಿಲ್ಲ. ನಾನು ಶಾಶ್ವತವಾದದ್ದರ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಅಸತ್ಯವಲ್ಲ, ನಿಜವಾದದ್ದನ್ನು ಆರಿಸಿಕೊಳ್ಳುತ್ತೇನೆ. ನಾನು ಷರತ್ತುಗಳಿಲ್ಲದೆ ಪ್ರೀತಿಯನ್ನು ನೀಡುತ್ತೇನೆ ಮತ್ತು ಪರಮಾತ್ಮನಿಂದ ಪ್ರೀತಿಯನ್ನು ಪಡೆಯುತ್ತೇನೆ. ಜಗತ್ತು ಅರ್ಥಮಾಡಿಕೊಳ್ಳದಿದ್ದರೂ ಸಹ ಸತ್ಯದ ಹಾದಿಯಲ್ಲಿ ನಡೆಯಲು ನನಗೆ ಹೆಮ್ಮೆ ಅನಿಸುತ್ತದೆ. ನನ್ನ ಶಕ್ತಿ ಮತ್ತು ನನ್ನ ಭಾವನೆಗಳಿಗೆ ನಾನು ಜವಾಬ್ದಾರನಾಗಿರುತ್ತೇನೆ. ನಾನು ಅವುಗಳನ್ನು ಎಚ್ಚರಿಕೆಯಿಂದ ನಿರ್ವಹಿಸುತ್ತೇನೆ. ನಾನು ನನ್ನನ್ನು ಸ್ವಾಭಿಮಾನದಿಂದ ನೋಡುತ್ತೇನೆ. ನಾನು ದೈವಿಕ ಸಾಮರ್ಥ್ಯವಿರುವ ಆತ್ಮ. ನಾನು ಅಹಂಕಾರ ಮತ್ತು ಹೋಲಿಕೆಯನ್ನು ಬಿಡುತ್ತೇನೆ. ನಾನು ನನ್ನ ಅತ್ಯುತ್ತಮ ಆವೃತ್ತಿಯಾಗಿರುವುದರ ಮೇಲೆ ಕೇಂದ್ರೀಕರಿಸುತ್ತೇನೆ. ನಾನು ಜಾಗೃತಗೊಳಿಸಲು ಮತ್ತು ಸೇವೆ ಮಾಡಲು ಇಲ್ಲಿದ್ದೇನೆ. ನಾನು ನನ್ನ ಪ್ರತಿಭೆಯನ್ನು ಅರ್ಥಪೂರ್ಣ ಆಧ್ಯಾತ್ಮಿಕ ಸೇವೆಗಾಗಿ ಬಳಸುತ್ತೇನೆ.
ನಾನು ಪರಮಾತ್ಮನ ಅರಿವಿನೊಂದಿಗೆ ಬದುಕುವುದರಿಂದ ನನ್ನ ಜೀವನಕ್ಕೆ ಒಂದು ಉದ್ದೇಶವಿದೆ. ನನ್ನಿಂದಲೇ ಪ್ರಾರಂಭಿಸಿ ಜಗತ್ತಿಗೆ ಬೆಳಕನ್ನು ತರಲು ನಾನು ಇಲ್ಲಿದ್ದೇನೆ. ನಾನು ಪ್ರತಿಯೊಂದು ಆತ್ಮವನ್ನು ಗೌರವಿಸುತ್ತೇನೆ, ಏಕೆಂದರೆ ನಾನು ಅವುಗಳ ನಿಜವಾದ ಸಾರವನ್ನು ತಿಳಿದಿದ್ದೇನೆ. ನಾನು ಮಾಯೆಯೊಂದಿಗೆ ಹೋರಾಡುವುದಿಲ್ಲ, ನಾನು ನೆನಪಿನ ಮೂಲಕ ಅದರಿಂದ ಮೇಲೇರುತ್ತೇನೆ. ನಾನು ಕೇವಲ ಆಧ್ಯಾತ್ಮಿಕ ಪದಗಳನ್ನು ಮಾತನಾಡುವುದಿಲ್ಲ, ನಾನು ಅವುಗಳನ್ನು ಸದ್ದಿಲ್ಲದೆ ಮತ್ತು ಆಳವಾಗಿ ಬದುಕುತ್ತೇನೆ. ನಾನು ಶಾಂತಿಗಾಗಿ ಕಾಯುವುದಿಲ್ಲ, ನಾನು ಈಗ ನನ್ನೊಳಗೆ ಶಾಂತಿಯನ್ನು ಸೃಷ್ಟಿಸುತ್ತೇನೆ. ನಾನು ಹೊರಗಿನ ಹೊಗಳಿಕೆಯನ್ನು ಅವಲಂಬಿಸುವುದಿಲ್ಲ, ನಾನು ಆಧ್ಯಾತ್ಮಿಕ ಅನುಮೋದನೆಯಲ್ಲಿ ಶಕ್ತಿಯನ್ನು ಕಂಡುಕೊಳ್ಳುತ್ತೇನೆ. ನಾನು ಪರಮಾತ್ಮನನ್ನು ನೆನಪಿಸಿಕೊಂಡಾಗಲೆಲ್ಲ ಮನೆಗೆ ಬರುವ ಸಂತೋಷವನ್ನು ನಾನು ಅನುಭವಿಸುತ್ತೇನೆ. ನಾನು ಮೌನವನ್ನು ಗುಣಪಡಿಸುವ ಪ್ರಬಲ ಮೂಲವಾಗಿ ಅನುಭವಿಸುತ್ತೇನೆ. ನಾನು ಬದಲಾವಣೆಗೆ ಹೆದರುವುದಿಲ್ಲ, ಅದನ್ನು ನನ್ನ ಶ್ರೇಷ್ಠತೆಗೆ ಹಿಂದಿರುಗುವ ಪ್ರಯಾಣವಾಗಿ ಸ್ವಾಗತಿಸುತ್ತೇನೆ. ನನ್ನ ನಿಜವಾದ ಕುಟುಂಬವು ಸತ್ಯವನ್ನು ನೆನಪಿಸಿಕೊಳ್ಳುವ ಆತ್ಮಗಳ ಆಧ್ಯಾತ್ಮಿಕ ಕುಟುಂಬವಾಗಿದೆ. ನಾನು ದೇವರ ವಿಶಿಷ್ಟ ಪಾತ್ರವನ್ನು ನಂಬುತ್ತೇನೆ. ಪರಮಾತ್ಮನು ತೆಗೆದುಕೊಳ್ಳುವುದಿಲ್ಲ, ಅವನು ಅಂತ್ಯವಿಲ್ಲದೆ ಮತ್ತು ನಿಸ್ವಾರ್ಥವಾಗಿ ನೀಡುತ್ತಾನೆ. ನಾನು ಸತ್ಯವನ್ನು ಗುರುತಿಸುವುದು ಅದು ಎಷ್ಟು ಜನಪ್ರಿಯವಾಗಿದೆ ಎಂಬುದರ ಮೂಲಕ ಅಲ್ಲ, ಆದರೆ ಅದು ಒಳಗೆ ಹೇಗೆ ಭಾಸವಾಗುತ್ತದೆ ಎಂಬುದರ ಮೂಲಕ. ಸಂಗಮಯುಗ ಅಪರೂಪ, ನಾನು ಈ ಸಮಯವನ್ನು ಆಳವಾಗಿ ಪ್ರೀತಿಸುತ್ತೇನೆ. ನನ್ನ ಭವಿಷ್ಯಕ್ಕಾಗಿ ಪ್ರಬಲವಾದ ಅಡಿಪಾಯವನ್ನು ನಿರ್ಮಿಸಲು ನಾನು ಈ ಸಮಯವನ್ನು ಬಳಸುತ್ತೇನೆ. ನಾನು ತಾಳ್ಮೆಯಿಂದ ಸರಿಯಾದ ಹಾದಿಯಲ್ಲಿ ನಡೆಯುತ್ತೇನೆ. ಜಗತ್ತು ಬದಲಾಗುತ್ತಿರುವುದನ್ನು ನಾನು ನೋಡುತ್ತೇನೆ ಮತ್ತು ಆ ಬದಲಾವಣೆಯನ್ನು ಶಾಂತಿಯಿಂದ ಸೃಷ್ಟಿಸಲು ನಾನು ಸಹಾಯ ಮಾಡುತ್ತೇನೆ. ನಾನು ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯಲ್ಲೂ ನಾನು ನನ್ನ ಸತ್ಯವನ್ನು ಜೀವಿಸುತ್ತೇನೆ.
ನಾನು ತಪ್ಪುಗಳಿಗೆ ಹೆದರುವುದಿಲ್ಲ. ನಾನು ಬೇಗನೆ ಕಲಿಯುತ್ತೇನೆ ಮತ್ತು ವಿಕಸನಗೊಳ್ಳುತ್ತೇನೆ. ನಾನು ಈ ಕ್ಷಣದಲ್ಲಿ ಸೌಂದರ್ಯವನ್ನು ನೋಡುತ್ತೇನೆ, ಏಕೆಂದರೆ ನಾನು ಅದನ್ನು ಸತ್ಯದ ಕಣ್ಣುಗಳ ಮೂಲಕ ನೋಡುತ್ತೇನೆ. ನಾನು ಕತ್ತಲೆಯಿಂದ ಬೆಳಕಿಗೆ ಪ್ರಯಾಣದಲ್ಲಿರುವ ಆತ್ಮ ಮತ್ತು ನಾನು ಈಗ ಬೆಳಕನ್ನು ತಲುಪುತ್ತಿದ್ದೇನೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.